ಎಷ್ಟು ಕ್ವಿಂಟಲ್ ಬರ್ತದೆ ಸರ್ ನಿಮ್ಮ ಇಳುವರಿ ವರ್ಷ?
ನಾವು ಮಾಡಿದ್ರೆ 10ರಿಂದ 11 ಕ್ವಿಂಟಲ್ ಬರುತ್ತೆ.
ಅದು ಒಣ ಅಡಿಕೆ?
ಹಾಂ, ಒಣ ಅಡಿಕೆ ಬರ್ತೈತಿ. ಇಲ್ಲ ಮಾಡಲಿಲ್ಲ, ಬೇಕು ಬೇಡ ಮಾಡಿದರೆ ಒಂದು 8 ಕ್ವಿಂಟಾಲು, 9 ಕ್ವಿಂಟಾಲು, 10 ಕ್ವಿಂಟಲ್ ಮಾಡ್ದಂಗೆ ಐತಿ. ನಾವು ಶ್ರಮ ಪಟ್ಟಂಗಪ್ಪ. ಇಲ್ಲಿ ಸುತ್ತ ಯಾರೂ ಮಾಡಿಲ್ಲ, ನಾನು ಮಾಡಿದಂಗೆ ಯಾರೂ ಮಾಡಿಲ್ಲ. ಕೆಲವು ಆಶ್ಚರ್ಯ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಮಾಡಿದ್ಯಲ್ಲ ಅಂತ. ಆದ್ರೆ ಮಾಡಿದೀನಿ ಅದಕ್ಕೆ ಐತಿ, ಇಲ್ಲದ್ರೆ ಎಲ್ಲಿಂದ ಬರುತ್ತೆ? ಮೊನ್ನೆ ಧರ್ಮಸ್ಥಳ ಸಂಘದವ್ರು ಬಂದರು, ಈಗ ಎಷ್ಟು ಚೆನ್ನಾಗಿ ಮಾಡಿದ್ಯಾ, ಮಾಡಬೇಕಲ್ಲ, ಸುಮ್ಮನೆನಾ ಇದು ಒಂದು ದಿವಸದಲ್ಲಲ್ಲ, ಪ್ರತಿದಿನವೂ ಮಾಡಬೇಕಲ್ಲ. ಹಂಗಾಗಿ ಕೆಲಸ ಮಾಡಬೇಕು, ಹಂಗಾಗಿ ಮಾಡಿದ್ದೀನಿ.
ತೋಟದಲ್ಲಿ ಕಳೆ ಎಲ್ಲ ಯಾವ ರೀತಿ ನಿರ್ವಹಣೆ ಮಾಡಿ ಸರ್?
ನಾನು ಇದು ಮಿಷಿನ್ ಇದು ತೊಗೊಂಡೆ ನಾನು, ಹುಲ್ಲು ಹೊಡೆಯೋ ಮಿಷಿನು.
ಹ್ಞೂ ಸರ್.
ಹಾಗಾಗಿ ಅದರಿಂದ ಹೊಡ್ಕೊತೀನಿ.
ಈ ಬಾಂಡ್ಲಿ ಯಾವ ರೀತಿ ಏನು?
ಹಾಂ ಹಾಂ ಏನೇನಿಲ್ಲ, ನಾವು ಏನೇನಿಲ್ಲ, ಯಾವುದೂ ಯೂಸ್ ಮಾಡಿಲ್ಲ. ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ ನೋಡಿ ಈಗ ಗಿಡಗಳು.
ಗ್ರೀನಿಶ್ ಆಗಿದೆ.
ಭಾರಿ ಚೆನ್ನಾಗಿದೆ ಈ ಸಲ. ಮತ್ತು ಮುಂದಿನ ಸಲ ಭಾರಿ ಫಸಲಾಗುತ್ತೆ. ಯಾಕೆ ಗೊತ್ತಾ? ಈ ಸಲ ಎಲೆ ಗೊಬ್ಬರ ಬಾಚ್ಕೊಂಬಂದಿದ್ದೆ ನಾನು ರೋಡಿ ಮೇಲಿಂದ.
ಹೌದ್ರಾ?
ಒಂದು 5 ಟಿಲ್ಲರ್ ಹಾಕಿದ್ದೀನಿ ಅದಕ್ಕೆ. ಮೊನ್ನೆ ಮೊನ್ನೆ ಸರ್ಕಾರಿ ಗೊಬ್ಬರ ಕೊಟ್ಟೀನಿ.
ಹ್ಞೂ ಹ್ಞೂ ಹ್ಞೂ
ಸರ್ಕಾರಿ ಗೊಬ್ಬರ ಹೆಂಗೆ ಕೊಟ್ಟಿದ್ದೀನಿ ಗೊತ್ತಾ? ಕೆಲವರು ಗೊಬ್ಬರ ಬುಡಕ್ಕೆ ಕೊಡ್ತಾರೆ, ನಾನು ಹಂಗಲ್ಲ.
ಹ್ಞೂ ಸರ್.
ಒಂದು ಇದರಲ್ಲಿ ಡ್ರಮ್ನಲ್ಲಿ ನೆನೆಸ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡು ಒಂದು 2 ಗಂಟೆ ಬಿಟ್ಟು ನೀರಿಂದ ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರ್ ಕೊಡ್ತೀನಿ ನಾನು.
ಒಂದು
ಈಜಿ ಈಜಿ ಅದು. ಯಾಕಂದರೆ ಕೂಲಿಯವ್ರು ಬೇಕಾಗಿಲ್ಲ, ನಾನು ಒಬ್ಬನೇ ಹಾಕೋಬೋದು. ಅದಕ್ಕಂದರೆ ಒಬ್ಬನ ಸಲ್ಗಿ ತೊಗೊಂಡು ಗುಂಡಿ ಹೊಡಿಬೇಕು, ಅದನ್ನು ಮುಚ್ಚಬೇಕು, ಹಾಕ್ಬೇಕು, ಹಂಗೆ ಆಕತ್ತೆ.
ಹೌದು ಸರ್.
ಆ ಪ್ಲಾನಿಂದ ಮಾಡಿದ್ವಿ. ಕೆಲವು ರೈತರು ಭಾಳ ಜನ ಮಾಡ್ತಾ ಇದ್ದಾರೆ ಹಿಂಗೆ. ನಾವು ಮಾಡಿದ ಮೇಲೆ ಕೆಲವು ರೈತರು ಭಾಳ ಜನ ಮಾಡ್ತಾ ಇದ್ದಾರೆ.
ನೀವು ಹೊಸ ಪ್ರಯೋಗ ಮಾಡಿದ್ರೆ
ಮಾಡಿದ್ದೀನಲ್ಲ, ಹಂಗಾಗಿ. ಹಾಂ ಹಾಂ ನಾನು ಬೇರೆ ಕಡೆ ನೋಡ್ಕೊಂಡ್ಬಿಡ್ತೀನಲ್ಲ, ಮತ್ತು ನಾನು ಮಾಡಿದ ಮೇಲೆ ರೈತರು ಕೇಳ್ತಾರೆ, ನೀನು ಹೆಂಗೆ ಮಾಡ್ತೀಯ ಅಂತಂದು.
ಅಟೆಂಡ್ ಆಗ್ತೀರಾ?
ಹಾಂ, ನಾನು ಆದರೂ ಹೇಳ್ತೀನಿ ಪಾಪ ಅವರಿಗೆ, ಹಿಂಗೆ ಮಾಡಿರಿ, ಲೇಬರ್ ಖರ್ಚು ಕಮ್ಮಿ ಆಗುತ್ತೆ ನಿಮಗೆ ಅಂತಂದು.
ನಿಮಗೆ ಯಾವ ಪ್ರಶಸ್ತಿಗಳು ಬಂದಿದೆ ಸರ್?
ನಮಗೆ ತಾಲೂಕು ಮಟ್ಟಕ್ಕೆ ಬಂದೈತಿ ಫಸ್ಟಿಗೆ.
ತಾಲೂಕು ಮಟ್ಟದ.
ತಾಲೂಕು ಮಟ್ಟದ್ದು, ಆಮೇಲೆ ಜಿಲ್ಲಾ ಮಟ್ಟದ ಬಂದಿದೆ. ಆಮೇಲೆ ನಮಗೆ ಇದು ಶಿವಮೊಗ್ಗ ಯೂನಿವರ್ಸಿಟಿದೊಂದು ಇದು ಮಾಡಿದರು. ವಿಜಯ ಕರ್ನಾಟಕ ಪೇಪರ್ನವರು ಹಾಂ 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 ಸೂಪರ್ ಸ್ಟಾರಿಂದು.
VK ರೈತ ಅವಾರ್ಡ್.
ಅದು ಒಂದಾಗಿದೆ. ನಮ್ಮ ಫಾರ್ಮಲ್ಲಿ ಒಂದು ಸನ್ಮಾನ ಮಾಡಿದರು. ಒಂದು ಎರಡು ಮೂರು ಮಾಡಿದ್ದಾರೆ, ಎರಡು ಮೂರು ಎಲ್ಲಿ ಬೇಕಲ್ಲಿ.
ಸರ್, ಸುಮಾರು ಈಗ ಎಷ್ಟು ವರ್ಷದಿಂದ ನೀವು ಈ ರೀತಿ ಸಕ್ಸಸ್ ಆಗಿ?
ಇಲ್ಲಿ ನಾನು ಬಂದು ಒಂದು 10 ವರ್ಷದ ಮೇಲೆ ಆಯಿತು. ಅಲ್ಲಿಂದ ಪ್ರಯೋಗ ಮಾಡ್ತಾಯಿದ್ದೀನಿ. ನಾನೇನು ಅವ್ರಿಗೇನು ಹೇಳಿಲ್ಲ, ಅವರೇ ಬಂದು ನೋಡಿಕೊಂಡು ಅವರೇ ನೋಡಿಕೊಂಡು ಅವರೇ ಎಲ್ಲ ಪ್ರಶಸ್ತಿ ಎಲ್ಲ ಕೊಡಿಸಿದ್ರು ನನಗೆ.
ಭಾಳಷ್ಟು ಕಡೆ ಎಲ್ಲ.
ಹಾಂ, ಭಾಳ ಕಡೆ ಪೇಪರ್ನಾಗೆಲ್ಲ ಬಂತಲ್ಲ, ಹಂಗಾಗಿ ಮಾಡಿದರು. ಒಂದು ನಾಲ್ಕೈದು ಸಲ ಪೇಪ್ರಿಗೆ ಬಂದಿದೆ.
ಹ್ಞೂ ಸರ್.
ಮೊನ್ನೆ ಧರ್ಮಸ್ಥಳದವರು ಪೇಪರ್ನಾಗ ಇದು ಕೊಟ್ಟರು. ಎಲ್ಲ ಎಲ್ಲ ಜೆರಾಕ್ಸ್ ಇಟ್ಕೊಂಡೆ ನಾನು. ಮೊನ್ನೆ ರಾಜ್ಯಮಟ್ಟದ ಅವಾರ್ಡಿಗೆ ಅಪ್ಲೈ ಮಾಡ್ಬೇಕಂತ.
ಹಾಂ ಸರ್.
ಹಂಗಾಗಿ ಮಾಡಿ.
ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿರಿ.
ಹಾಂ ಹಾಂ.
ಧನ್ಯವಾದ ಸರ್.
ಹಾಂ.